ಬಿಹಾರದ ರಾಜ್ಯದಲ್ಲಿ ನಡೆದಂಥ ಚುನಾವಣೆಯ ಫಲಿತಾಂಶದಲ್ಲಿ ಜೆ ಡಿ ಯು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಬಿಹಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಿತೀಶ್ ಕುಮಾರ್ ಅವರ ಒಂದು ಆಡಳಿತವನ್ನು ಮೆಚ್ಚಿ, ಜೊತೆಗೆ ಭಾರತದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ ಒಂದು ನೇತೃತ್ವವನ್ನು ಮೆಚ್ಚಿ ಒಂದು ಎನ್ ಡಿ ಎ ಸರ್ಕಾರಕ್ಕೆ ಅಭೂತವಾದಂಥ ಅದ್ಭುತವಾದಂಥ ಒಂದು ಫಲಿತಾಂಶನ ನೀಡಿದ್ದಾರೆ. ಮುಖ್ಯವಾಗಿ ಮಹಿಳಾ ಮತದಾರರು ಹೆಚ್ಚಾಗಿ ಅಲ್ಲಿ ನಮ್ಮ ಎನ್ ಡಿ ಎ ಕೂಟದ ಎಲ್ಲ ಅಭ್ಯರ್ಥಿಗಳನ್ನು ಕೈ ಹಿಡಿದಿದ್ದಾರೆ. ನಾನು ಸಹ ಒಂದು ವಾರಗಳ ಕಾಲ ಕರ್ನಾಟಕದ ವತಿಯಿಂದ ಬಿಹಾರಕ್ಕೆ ಹೋಗಿ ಎನ್ ಡಿ ಎ ಅಭ್ಯರ್ಥಿಗಳ ಪರ ಮತವನ್ನು ಯಾಚನೆ ಮಾಡಿದ್ದೆ. ನಿಜವಾಗ್ಲೂ ಅಲ್ಲಿ ಭಾಳ ಅಂತ ಒಂದು ಒಳ್ಳೆ ರೀತಿಯಲ್ಲಿ ಅದ್ಭುತವಾದಂಥ ರೆಸ್ಪಾನ್ಸ್ ಸಿಗ್ತಾ ಇತ್ತು. ಮುಖ್ಯವಾಗಿ ಮಹಿಳೆಯರು ಮತ್ತು ಈ ಮಧ್ಯಮ ವರ್ಗದವರು ಮತ್ತು ಬಡ ಜನರು. ಯಾಕಂದರೆ ಬಿಹಾರ ಮೊದಲು ಜಂಗಲ್ ರಾಜ್ಯವಾಗಿತ್ತು. ಆ ಜಂಗಲ್ ರಾಜ್ಯವನ್ನು ಏನೀಗ ಒಂದು ಹೈಟೆಕ್ ಮಾಡೋಕ್ಕೆ ಹೊರಟಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಒಂದು. ಎರಡನೇದೇನಪ್ಪ ಅಂದರೆ ಅವರಲ್ಲಿ ಮದ್ಯ ಮಾರಾಟವನ್ನು ನಿಷೇಧ ಮಾಡಿದ್ದು ಅವ್ರಿಗೆ ನಿಜವಾಗ್ಲೂ ಮಹಿಳೆಯರು ಕೈ ಹಿಡಿದಂಥ ಬಹುಮುಖ್ಯವಾದ ಅಂಶಗಳಲ್ಲಿ ಒಂದು ಮುಖ್ಯವಾದ ಅಂಶ. ಯಾಕಂದರೆ ಅಲ್ಲಿ ಮದ್ಯಪಾನ ನಿಷೇಧ ಮಾಡಿದ ಮೇಲೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಮಹಿಳೆಯರು ಅಲ್ಲಿ ನಿತೀಶ್ ಕುಮಾರ್ ಸರ್ಕಾರವನ್ನು ಪ್ರತಿ ಬಾರಿಯೂ ಸಹ ಕೈ ಹಿಡಿದಿದ್ದಾರೆ. ಇದ್ರ ಜೊತೆಗೆ ಭ್ರಷ್ಟಾಚಾರ ರಹಿತ ಆಡಳಿತ, ಮೋದಿಯವರ ಒಂದು ಕಾರ್ಯವೈಖರಿ ಇವೆಲ್ಲನೂ ಸಹ ಅಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲೋದಕ್ಕೆ ಒಂದು ಅವಕಾಶ ಆಯಿತು. ಅದೇ ರೀತಿ ಮುಂಬರುವ ದಿನಗಳಲ್ಲೂ ಸಹ ಕರ್ನಾಟಕದಲ್ಲಿ B J P, J D S ಮತ್ತು ಜೆ ಡಿ ಯು ಒಗ್ಗೂಡಿ ಅಲ್ಲಿ ಯಾವ ರೀತಿ ಒಂದು ಚುನಾವಣೆಯ ಫಲಿತಾಂಶವನ್ನು ಕೊಟ್ಟಿದ್ದಾರೋ ಅದೇ ರೀತಿ ಕರ್ನಾಟಕದಲ್ಲೂ ಸಹ ನಾವು ಕೊಡೋದಕ್ಕೆ ಇಚ್ಛೆ ಇದ್ದೀವಿ. ಮುಖ್ಯವಾಗಿ ಮಹಿಮಾ ಪಾಟೀಲ್ ಅವರ ನೇತೃತ್ವದಲ್ಲಿ ಜೆ ಡಿ ಯು ಪಕ್ಷ ಕರ್ನಾಟಕದಲ್ಲಿ ಬಲಿಷ್ಠವಾಗಿ ಬೆಳೀತಾ ಇದೆ. ಮುಂದಿನ ದಿನಗಳಲ್ಲಿ ಸಹ ಕರ್ನಾಟಕದಲ್ಲಿ ಏನು ಚುನಾವಣೆ ನಡೆಯುತ್ತೆ, ನಾವು ಸಹ ಅದೇ ಎನ್ ಡಿ ಎದ ಒಂದು ಭಾಗವಾಗಿ ಕೆಲಸ ಮಾಡೋದಕ್ಕೆ ಒಂದು ಗುರಿಯನ್ನು ಹೊಂದಿದ್ದು, ನಿಶ್ಚಯವನ್ನು ಮಾಡಿದ್ದು, ಅದನ್ನು ಅತಿ ಶೀಘ್ರದಲ್ಲಿಯೇ ಮಹಿಮಾ ಪಾಟೀಲ್ ಸರ್ ಅವರು ಕೇಂದ್ರದ ನಾಯಕರ ಜೊತೆ ಮಾತಾಡಿ ಇಲ್ಲಿ ಸಹ ರಾಜ್ಯದಲ್ಲೂ ಸಹ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ವರಿಷ್ಠರ ಜೊತೆ ಮಾತುಕತೆ ನಡೆಸಿ ಒಂದು ಎನ್ ಡಿ ಎ ಕೂಟದಲ್ಲಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ರೆಡಿ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ನಾನು ಬಿಹಾರದ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಈ ದಿಗ್ವಿಜಯ ಏನಪ್ಪ ಅಂದರೆ ಭ್ರಷ್ಟಾಚಾರ ರಹಿತ ಆಡಳಿತ ಹಾಗೂ ಏನು ಅಲ್ಲಿ ಬಿಹಾರದಲ್ಲಿ ಆಗಿರ್ತಕ್ಕಂಥ ಒಂದು ಡೆವಲಪ್ಮೆಂಟ್ಗೆ ಇದು ಸಾಕ್ಷಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.